ಪ್ರೀತಿಯ ವಿದ್ಯಾರ್ಥಿಗಳೇ, ಎಲ್ಲರಿಗೂ Jnana Belagu YouTube ತರಗತಿಗೆ ಸ್ವಾಗತ. ಸಾಹಿತ್ಯ ಸಂಚಲನ ಪ್ರಥಮ ಪಿಯುಸಿ ಕನ್ನಡ ಪದ್ಯ ಎರಡು ವಚನಗಳು. ಈಗಾಗಲೇ ನೀವು ಅಲ್ಲಮ ಪ್ರಭು ಅವರ ವಚನಗಳನ್ನು ಅಧ್ಯಯನ ಮಾಡಿದ್ದೀರಿ. ಈ ತರಗತಿಯಲ್ಲಿ ನಾವು ಗಟ್ಟಿವಾಳಯ್ಯ ಅವರ ವಚನಗಳನ್ನು ಅಧ್ಯಯನ ಮಾಡೋಣ. ವಚನಕಾರರ ಪರಿಚಯ. ಗಟ್ಟಿವಾಳಯ್ಯ ಹನ್ನೊಂದು ನೂರ ಅರವತ್ತು ಅಂದರೆ ಹನ್ನೆರಡನೇ ಶತಮಾನ. ಹನ್ನೆರಡನೇ ಶತಮಾನದ ಗಟ್ಟಿವಾಳಯ್ಯ ಅವರು ಇವರು ವಚನಕಾರರು ಹೌದು, ವಚನಗಳನ್ನು ಕೂಡ ರಚನೆ ಮಾಡ್ತಾಯಿದ್ರು ಹಾಗೂ ಶರಣರು ಕೂಡ ಹೌದು, ಶಿವಭಕ್ತರು ಕೂಡ ಆಗಿದ್ದರು. ಇವರ ಪೂರ್ವನಾಮಧೇಯ ಮೊದಲ ಹೆಸರು ಮುದ್ದಣ್ಣ. ಇವರು ಮದ್ದಳೆಯನ್ನು ಬಾರಿಸ್ತಾ, ಅಂದರೆ ಸಂಗೀತ ವಾದ್ಯವನ್ನು ನುಡಿಸುತ್ತಾ, ಶಿವನ ಹೆಸರಿನಲ್ಲಿ ಅಂದರೆ ಶಿವನ ಹಾಡುಗಳನ್ನು ಹಾಡ್ತಾ ನರ್ತನವನ್ನು ಮಾಡ್ತಾಯಿದ್ರು. ಇದೇ ಇವರ ಕಾಯಕ ಆಗಿತ್ತು. ಹೀಗೆ ದೇವರ ಹಾಡನ್ನು ಹಾಡ್ತಾ ನರ್ತನೆ ಮಾಡುವಲ್ಲೇ ಒಂದು ದಿನ ಇವರು ಕೊನೆ ಉಸಿರನ್ನು ಎಳೆದ್ರು. ಅಷ್ಟೊಂದು ಇವರು ದೇವರ ಮೇಲೆ ಅಷ್ಟೊಂದು ಭಕ್ತಿ ಇವರಿಗೆ ಇತ್ತು. ಇಂತಹ ಇವರ ಶಿವಭಕ್ತಿ, ಒಳ್ಳೆಯ ನಡತೆ, ಆಚಾರ ವಿಚಾರಗಳನ್ನು ಕಂಡು ಮೋಸಗಾರರು, ಕಪಟಿಗಳು ಕೂಡ ಬದಲಾಗಿ ಜಂಗಮರಾಗಿರೋದು ವಿಶಿಷ್ಟತೆ. ಇನ್ನು ಗಟ್ಟಿವಾಳಯ್ಯ ಅವರ ವಚನಗಳ ಬಗ್ಗೆ ಹೇಳಬೇಕಾದ್ರೆ, ಇವರು ತಮ್ಮ ವಚನಗಳಲ್ಲಿ ಡಾಂಬಿಕ ಭಕ್ತರನ್ನು, ತೋರಿಕೆಗಾಗಿ ತೋರುವಂತಹ ಭಕ್ತರನ್ನು ಖಂಡಿಸಿದ್ದಾರೆ. ಅವರ ನಡವಳಿಕೆ ಎಲ್ಲ, ಅವರ ವರ್ತನೆ, ಅವರು ಮಾಡುವಂತಹ ಪೂಜೆ ಅದೆಲ್ಲ ವ್ಯರ್ಥ ಅಂತ ಹೇಳಿದ್ದಾರೆ. ವೇಷವನ್ನು ಧರಿಸಿದ ಮಾತ್ರಕ್ಕೆ ಅವನೇನಾಗೋದಿಲ್ಲ, ಭಕ್ತನು ಆಗೋದಿಲ್ಲ. ಶರಣರ ಗುಂಪಿನಲ್ಲಿ ಸೇರಿದ್ದ ಮಾತ್ರಕ್ಕೆ, ಬಟ್ಟೆಯನ್ನು ಧರಿಸಿ, ಶರಣರ ಬಟ್ಟೆಯನ್ನು ಧರಿಸಿದ ಮಾತ್ರಕ್ಕೆ ಅವನು ನಿಜವಾದ ಭಕ್ತ ಆಗೋದಕ್ಕೆ ಅರ್ಹ ಅಂತ ಅನ್ನಿಸ್ಕೊಳ್ಳೋದಿಲ್ಲ. ಹಾಗೆ ಗುರು, ಲಿಂಗ, ಜಂಗಮ ಇವುಗಳ ಬಗ್ಗೆನೂ ಕೂಡ ವಿವರಣೆಯನ್ನು ಕೊಡ್ತಾ ಇದ್ದಾರೆ. ಇವರು ರಚನೆ ಮಾಡುವ ವಚನಗಳ ಸಾಮರ್ಥ್ಯ, ಶಕ್ತಿ, ಆ ಒಂದು ಹೊಸ ವ್ಯಾಖ್ಯಾನಗಳು, ಹೊಸ ದೃಷ್ಟಿಕೋನ, ಹೊಸತನ, ಹಾಗೆ ವಚನಗಳಲ್ಲಿ ಇವರ ನೇರವಾದ ಮಾತುಗಳು, ವ್ಯಂಗ್ಯ, ಟೀಕೆ, ಇವರ ಧೈರ್ಯ ಎಲ್ಲವೂ ಕೂಡ ಪ್ರಶಂಸನೀಯವಾದದ್ದು. ಸಜ್ಜನರ ಸಂಘ ಹೆಜ್ಜೆಯನ್ನು ಸವಿದಂತೆ ಎನ್ನುವಂತೆ ಉತ್ತಮರ ಸ್ನೇಹ ಹಿತವಾದದ್ದು. ಒಳ್ಳೆಯವರ ಸ್ನೇಹವನ್ನು ಮಾಡಬೇಕು, ಒಳ್ಳೆಯ ವರ್ತನೆ, ನಡೆ ನುಡಿ ಇರುವವರ ಸ್ನೇಹವನ್ನು ಮಾಡಬೇಕು. ಅದು ಯಾವಾಗಲೂ ಸಂತೋಷವನ್ನು ಕೊಡುತ್ತೆ, ಹಾಗೆ ಒಳ್ಳೆಯ ಮಾರ್ಗದಲ್ಲಿ ಕೊಂಡೊಯ್ಯುತ್ತೆ. ಅಂತಹ ಒಳ್ಳೆಯ ಸಂಬಂಧಗಳು ಹೇಗಿರ್ತಾವು ಅಂತಂದರೆ, ಇವು ದ್ವೇಷ, ಸಿಟ್ಟು, ಅಸೂಯೆಯಿಂದ ಕೂಡಿರೋದಿಲ್ಲ. ಈ ಎಲ್ಲವುಗಳನ್ನು ಮೀರಿದುದು ಆಗಿರ್ತವು. ಈ ಎಲ್ಲವುಗಳನ್ನು ಮೀರಿದರೆ ಮಾತ್ರ ಅದನ್ನು ಒಂದು ಉತ್ತಮ ಸಂಬಂಧ, ಉತ್ತಮ ಸ್ನೇಹ ಅಂತ ಹೇಳ್ಬೋದು. ಈ ನಿಯಮ ಎನ್ನುವಂತಹ ಕಟ್ಟುಪಾಡಿನಲ್ಲಿ ಸಿಕ್ಕಾಕೊಂಡು ಒದ್ದಾಡೋದಕ್ಕಿಂತ ಈ ನಿಯಮರಹಿತವಾದಂತಹ ಪ್ರೀತಿ, ಸ್ನೇಹ, ಬಾಂಧವ್ಯ ಸಂಬಂಧ ಒಳ್ಳೆಯದು, ಅದು ಮುಖ್ಯ. ಈ ನಿಯಮಗಳನ್ನು ಮೀರಿದುದು ಅದು ಆಗಿರಬೇಕು.
ವಚನ ಒಂದು. ಇರಿವ ಕೈದಿಂಗೆ ದಯೆ ಧರ್ಮದ ಮೊನೆಯುಂಟೆ. ಇರಿವ ಅಂದರೆ ಇರಿಯೋದಂದರೆ ತಿವಿ, ಚುಚ್ಚು ಅಥವಾ ಕೊಲ್ಲು. ಕೈದಿಂಗೆ, ಕೈದು ಅಂದರೆ ಆಯುಧ, ದಯೆ ಧರ್ಮ ಅಂದರೆ ಕರುಣೆ ಅನುಕಂಪ, ಮೊನೆ ಅಂದರೆ ತುದಿ. ಇರಿವ ಕೈದಿಂಗೆ ದಯಧರ್ಮದ ಮೊನೆಯುಂಟೆ. ಕಾಳೋರಗನ ದಾಡೆಯಲ್ಲಿ ಅಮೃತದ ಸುಧೆಯುಂಟೆ. ಕಾಳೋರಗ, ಉರಗ ಅಂದರೆ ಹಾವು, ಸರ್ಪ ಅಂದರೆ ಕಳಿಂಗ ಸರ್ಪ, ಒಂದು ಉಗ್ರವಾಗಿರುವಂತಹ ಹಾವು. ದಾಡೆಯಲ್ಲಿ, ದಾಡೆ ಅಂದರೆ ಕೋರೆ ಹಲ್ಲು ಅಥವಾ ದವಡೆ ಹಲ್ಲು. ಅಮೃತದ ಸುಧೆಯುಂಟೆ, ಸುಧೆ ಅಂದರೆ ಹಾಲು ಅಂತ. ಕಾಳೋರಗನ ದಾಡೆಯಲ್ಲಿ ಅಮೃತದ ಸುಧೆಯುಂಟೆ. ಕೂಟವ ಕೂಡಿ ಸಮಯ ನೊಂದಲ್ಲಿ ಅಜಾತನ ಬಲ್ಲರೆ. ಕೂಟವ, ಕೂಟ ಅಂತಂದರೆ ಸೇರೋದು, ನಾಲ್ಕಾರು ಜನ ಸೇರೋದನ್ನು ಒಂದು ಕೂಟ ಅಂತ ಕರಿತೀವಿ. ಅಜಾತ ಅಂದರೆ ಶಿವ. ಕೂಟವ ಕೂಡಿ ಸಮಯ ನೊಂದಲ್ಲಿ ಅಜಾತನ ಬಲ್ಲರೆ. ಸಮಯ ನೊಂದಲ್ಲಿ ಅಂದರೆ ಕಾಲವನ್ನು ಹರಣ ಮಾಡೋದು, ಸಮಯವನ್ನು ವ್ಯರ್ಥ ಮಾಡೋದು ಅಂತ. ಎನಗೆ ನಿಮ್ಮೊಳಗಿನ್ನೇತರ ಮಾತು. ಎನಗೆ ಅಂದರೆ ನನಗೆ, ನಿಮ್ಮೊಳಗೆ ಅಂದರೆ ನಿಮ್ಮಂಥವ್ರ ಜೊತೆಗೆ, ಇನ್ನು ಯಾವ ಥರದ ಮಾತು, ಏನಂತ ಮಾತಾಡಲಿ ನಿಮ್ಮಂಥವ್ರ ಜೊತೆಗೆ ಅಂತ. ವೇಷಧಾರಿಗಳೆಲ್ಲ ನಿಮ್ಮ ಕೂಟಕ್ಕೆ ಹೊರಗು. ಹೊರಗು ಅಂದರೆ ಹೊರಗೆ, ದೂರ. ಚಿಕ್ಕಪ್ರಿಯ ಸಿದ್ಧಲಿಂಗ ಇಲ್ಲ ಇಲ್ಲ ಎಂದೇ. ಚಿಕ್ಕಪ್ರಿಯ ಸಿದ್ಧಲಿಂಗ ಅಂದರೆ ಗಟ್ಟಿವಾಳಯ್ಯ ಅವರ ಅಂಕಿತ ನಾಮ, ಅವರ ಇಷ್ಟ ದೇವರ ಹೆಸರು. ಈ ವಚನದಲ್ಲಿ ಗಟ್ಟಿವಾಳಯ್ಯ ಅವರು ಡಾಂಬಿಕ ಭಕ್ತನ ಮನದಲ್ಲಿ ನಿಜವಾದ ಭಕ್ತಿ ಇರುವುದಿಲ್ಲ, ಡಾಂಬಿಕ ಭಕ್ತರ ನಡವಳಿಕೆಗಳೆಲ್ಲವೂ ವ್ಯರ್ಥ ಅಂತ ಹೇಳ್ತಾ ಇದ್ದಾರೆ. ಇರಿವ ಕೈದಿಂಗೆ ದಯೆ ಧರ್ಮದ ಮೊನೆಯುಂಟೆ. ಇರಿವ ಅಂದರೆ ಏನಿಲ್ಲಿ ಚುಚ್ಚುವಂತಹ, ಚುಚ್ಚುವಂತಹ ಅಥವಾ ತಿವಿಯುವಂತಹ, ಕೊಲ್ಲುವಂತಹ. ಕೈದಿಂಗೆ ಅಂದರೆ ಆಯುಧ, ಕೊಲ್ಲುವಂತಹ ಆಯುಧ, ಕತ್ತಿ, ಖಡ್ಗ ಕೊಲ್ಲುತ್ತಲ್ಲ, ಚುಚ್ಚುತ್ತಲ್ಲ, ಮನುಷ್ಯನ ದೇಹಕ್ಕೆ ಒಂದು ಅಪಾಯಕಾರಿಯಾಗಿರುತ್ತಲ್ಲ, ಪ್ರಾಣವನ್ನು ತೆಗೆಯುತ್ತಲ್ಲ, ಅಂತಹ ಒಂದು ಆಯುಧಕ್ಕೆ ದಯೆ, ಧರ್ಮ, ಕರುಣೆ ಎನ್ನುವುದು ಇರೋದಿಲ್ಲ. ಚುಚ್ಚುವ, ತಿವಿಯುವ, ಕೊಲ್ಲುವಂತಹ ಚೂಪಾದ ತುದಿಯನ್ನು ಹೊಂದಿದ, ಮೊನೆ ಅಂದರೆ ತುದಿ, ಚೂಪಾದ ತುದಿಯನ್ನು ಹೊಂದಿದ ಆಯುಧಕ್ಕೆ ದಯೆ, ಧರ್ಮ, ಕರುಣೆ, ಪ್ರೀತಿ ಇವುಗಳ ಅರಿವು, ಪ್ರಜ್ಞೆ ಇರುವುದಿಲ್ಲ. ಅದು ಯಾರು ಬೇಕನ್ನಾದರೂ ನಿರ್ದಾಕ್ಷಿಣ್ಯವಾಗಿ ಏನು ಮಾಡಿಬಿಡುತ್ತೆ, ಕೊಂದು ಹಾಕಿಬಿಡುತ್ತೆ, ಅವ್ರಿಗೆ ಹಾನಿ ಮಾಡಿಬಿಡುತ್ತೆ. ಅವರು ಒಳ್ಳೆಯವರ, ಕೆಟ್ಟರ, ಹೆಣ್ಣು ಗಂಡು, ಬಡವ, ಶ್ರೀಮಂತ ಯಾವುದನ್ನು ಕೂಡ ನೋಡ್ದೇನೆ ಏನು ಮಾಡಿಬಿಡುತ್ತೆ ಅದು, ಅದಕ್ಕೆ ದಯೆನೇ ಇರೋದಿಲ್ಲ, ನಿರ್ದಾಕ್ಷಿಣ್ಯವಾಗಿ ಕೊಂದು ಹಾಕಿಬಿಡುತ್ತೆ.
ಕಾಳೋರಗನ ದಾಡೆಯಲ್ಲಿ ಅಮೃತದ ಸುಧೆಯುಂಟೆ. ಕಾಳೋರಗ ಅಂದರೆ ಏನಿಲ್ಲಿ? ಕಾಳಸರ್ಪ, ಹಾವು, ವಿಷಸರ್ಪ, ಕಾಳಿಂಗ ಸರ್ಪ ಅಂತ ಹೇಳ್ತೀವಲ್ಲ, ಅದರ ದವಡೆಯಲ್ಲಿ, ದವಡೆ ಅಂದರೆ ಕೋರೆ, ಕೋರೆ ಹಲ್ಲು ಅಥವಾ ದವಡೆ ಹಲ್ಲು, ದಾಡೆ ಅಂದರೆ ಏನಿಲ್ಲಿ ದವಡೆ, ಕೋರೆ ಹಲ್ಲಿನಲ್ಲಿ ಅಥವಾ ದವಡೆ ಹಲ್ಲಿನಲ್ಲಿ ಅಮೃತದ ಸುಧೆಯುಂಟೆ. ಸುಧೆ ಅಥವಾ ಅಮೃತ ಇಲ್ಲ ಹಾಲು ಇರೋದಕ್ಕೆ ಸಾಧ್ಯನಾ? ಇಲ್ಲ. ಹಾವಿನ ಹಲ್ಲಿನಲ್ಲಿ ಏನಿರುತ್ತೆ? ವಿಷನೇ ಇರುತ್ತೆ, ನಂಜು ಇರುತ್ತೆ ವಿನಃ ಅಮೃತ ಇರಲ್ಲ. ಅದರ ಮೂಲ ಗುಣನೇ ಏನು? ವಿಷವನ್ನು ಉಗುಳೋದು, ವಿಷವನ್ನು ಕಕ್ಕೋದು, ಹಾಲನ್ನಲ್ಲ. ಕೂಟವ ಕೂಡಿ ಸಮಯನೊಂದಲ್ಲಿ ಅಜಾತನ ಬಲ್ಲರೆ. ಕೂಟವ ಕೂಡಿ, ಕೂಟವ ಕೂಡಿ ಅಂದರೆ ಒಂದು ನಾಲ್ಕಾರು ಜನರ ಜೊತೆಗೆ ಸೇರಿಕೊಂಡು, ಭಕ್ತರ ಜೊತೆಗೆ, ಶರಣರ ಜೊತೆಗೆ ಸೇರಿಕೊಂಡು ಅವ್ರ ಜೊತೆಗೆ ಸಮಯ ಹರಣ ಮಾಡಿದಲ್ಲಿ ಅವರು ದೇವರನ್ನು ಬಲ್ಲೋದಕ್ಕೆ, ದೇವರನ್ನು ಅರಿಯೋದಕ್ಕೆ ಸಾಧ್ಯನಾ? ಕಾಗೆ ಕೋಗಿಲೆಯ ಗೂಡಿನಲ್ಲಿ ಮೊಟ್ಟೆ ಇಟ್ಟ ತಕ್ಷಣ ಅದು ಕೋಗಿಲೆ ಆಗೋದಕ್ಕೆ ಸಾಧ್ಯನಾ? ಹಾಗೆ ಶರಣರ ಜೊತೆಯಲ್ಲಿ, ಭಕ್ತರ ಜೊತೆಯಲ್ಲಿ ಸೇರಿದವರು ಡಾಂಬಿಕ ಭಕ್ತ ನಿಜ ಭಕ್ತ ಆಗೋದಕ್ಕೆ ಸಾಧ್ಯನಾ? ಶಿವನನ್ನು, ದೇವರನ್ನು, ಆ ಭಕ್ತಿಯನ್ನು, ಒಳ್ಳೆಯದನ್ನು ಬಲ್ಲೋದಕ್ಕೆ, ಅರಿಯೋದಕ್ಕೆ ಸಾಧ್ಯನಾ? ಎನಗೆ ನಿಮ್ಮೊಳಗಿನ್ನೇತರ ಮಾತು, ನನಗೆ ನಿಮ್ಮಂತರ ಜೊತೆಗೆ ಅಂದರೆ ಡಾಂಬಿಕ ಭಕ್ತರ ಜೊತೆಗೆ ಇನ್ನೇನು ಮಾತು, ಅವ್ರ ಬಗ್ಗೆ ನಾನು ಏನು ಹೇಳಲಿ ಅಂತ. ವೇಷಧಾರಿಗಳೆಲ್ಲ ನಿಮ್ಮ ಕೂಟಕ್ಕೆ ಹೊರಗು. ಹೀಗೆ ನಿಜ ಭಕ್ತ ಅಂದ್ಕೊಂಡು ವೇಷ ಧರಿಸ್ಕೊಂಡು ಏನು ಬರ್ತಾರಲ್ಲ, ಡಾಂಬಿಕ ಭಕ್ತರು ಬರ್ತಾರಲ್ಲ, ಅವರು ನಿಜ ಭಕ್ತರ ಶರಣರ ಗುಂಪಿಗೆ ಸೇರೋದಿಲ್ಲ. ಅವರನ್ನು ಆ ಕೂಟದಿಂದ ಹೊರಗಡೆ ಇಡಬೇಕು. ಎಲ್ಲರೂ ವೇಷವನ್ನು ಧರಿಸ್ಕೊಂಡು ನಾನು ಶರಣ, ನಾನು ಭಕ್ತ ಅಂದ್ಕೊಂಡು ಬರ್ತಾರಲ್ಲ, ಇಂಥವ್ರನ್ನು ನನಗೆ ನೋಡೋದಕ್ಕೆ ಆಗೋದಿಲ್ಲ. ಇಲ್ಲ ಇಲ್ಲ ಚಿಕ್ಕಯ್ಯ ಪ್ರಿಯ ಸಿದ್ಧಲಿಂಗ, ನನಗೆ ಇಂಥವ್ರನ್ನು ಕಾಣೋದಕ್ಕೆ ಆಗೋದಿಲ್ಲ. ಇಂಥ ಸಮಾಜದ ದುಸ್ಥಿತಿಯನ್ನು ಕಂಡು ದೇವರಲ್ಲಿ ಮೊರೆ ಹೋಗ್ತಾ ಇದ್ದಾರೆ ಗಟ್ಟಿವಾಳಯ್ಯ ಅವರು. ಕೊಲ್ಲುವ ಖಡ್ಗ ಅಥವಾ ಕತ್ತಿಗೆ ದಯೆ ಧರ್ಮ ಅನ್ನೋದಿರೋದಿಲ್ಲ. ಹಾಗೆ ಮತ್ತು ಕಾಳೋರಗಕ್ಕೆ, ಒಂದು ಕಳಿಂಗ ಸರ್ಪಕ್ಕೆ ಅದರ ದವಡೆಯಲ್ಲಿ ವಿಷನೇ ಇರುತ್ತೆ, ಅಮೃತ ಇರುತ್ತಾ? ಇರಲ್ಲ. ಹಾಗೆ ಭಕ್ತನಲ್ಲದವನ ಮನಸ್ಸಿನಲ್ಲಿ ಭಕ್ತಿನೇ ಇರೋದಿಲ್ಲ, ಬರೀ ಡಾಂಬಿಕತೆ ಇರುತ್ತೆ, ಕೆಟ್ಟ ವಿಚಾರಗಳೇ ತುಂಬಿಕೊಂಡಿರುತ್ತೆ ಅಂತ. ಒಂದು ಗಾದೆನೇ ಇದೆಯಲ್ಲ, ಬಣ್ಣಕ್ಕೆ ನಮಸ್ಕಾರ, ಗುಣಕ್ಕೆ ಮಣ್ಣು ಹೊಯ್ಯ. ಒಬ್ಬ ವ್ಯಕ್ತಿಯ ಬಣ್ಣ, ಆತನು ಹಾಕಿರುವಂಥ ವೇಷಭೂಷಣ, ಧರಿಸಿದ ವೇಷಭೂಷಣಗಳನ್ನು ನೋಡಿ ಕೈ ಎತ್ತಿ ಮುಗಿಬೇಕನ್ಸುತ್ತೆ, ಅಂದರೆ ನಮಸ್ಕಾರ ಮಾಡಬೇಕು ಅನಿಸುತ್ತೆ. ಅಂದರೆ ಅಂತಹ ಒಳ್ಳೆಯ ವೇಷಭೂಷಣಗಳನ್ನು ಹಾಕಿರ್ತಾನೆ. ಆದರೆ ಗುಣ ನೋಡಿದರೆ ಏನೋ ಮಣ್ಣುಗ್ಗುವಂಥ ಕೆಲಸ, ಮಣ್ಣು ತಿನ್ನುವಂತಹ ಕೆಲಸ ಮಾಡ್ತಾನೆ. ಮಾಡೋದೆಲ್ಲ ಬರೀ ಅನಾಚಾರ, ಹೇಳೋದು ಮಾತ್ರ ಆಚಾರ.
ವಚನ ಎರಡು. ತಪವೆಂಬುದು ಬಂಧನ. ತಪ ಅಂದರೆ ತಪಸ್ಸು. ನೇಮವೆಂಬುದು ತಗಹು. ನೇಮ ಅಂದರೆ ನಿಯಮ ಅಥವಾ ವ್ರತ. ತಗಹು ಅಂದರೆ ಕಟ್ಟುಪಾಡು. ತಪವೆಂಬುದು ಬಂಧನ, ನೇಮವೆಂಬುದು ತಗಹು. ಶೀಲವೆಂಬುದು ಸೂತಕ. ಶೀಲ ಅಂದರೆ ನಡತೆ, ಸ್ವಭಾವ, ಆಚಾರ. ಸೂತಕ ಅಂತಂದರೆ ಮೈಲಿಗೆ ಅಂತ. ಸೂತಕ ಅಂದರೆ ಮೈಲಿಗೆ. ಶೀಲವೆಂಬುದು ಸೂತಕ. ಕಠಿಣ ವ್ರತದ ಭಾಷೆಯೆಂಬುದು ನಗೆ ಎಡೆಯಾಯಿತು ನೋಡ. ನಗೆ ಹೊಗೆ ವಣ್ಣಿದಲ್ಲಿ ಹೊಗೆ ಜಗವಾದಡೆ ಚಿಕ್ಕ ಪ್ರಿಯ ಸಿದ್ಧಲಿಂಗ ಇಲ್ಲ ಇಲ್ಲ ನಿಲ್ಲು ಮಾಣು. ಮಾಣು ಅಂತಂದರೆ ನಿಲ್ಲಿಸು ಅಥವಾ ಸ್ಥಗಿತಗೊಳಿಸು ಅಂತ. ಅಂದರೆ ಅಂತರಂಗದಲ್ಲಿ, ಮನಸ್ಸಿನಲ್ಲಿ ನಿಜವಾದ ಭಕ್ತಿ ಇರಲ್ಲ, ಕೇವಲ ಬೂಟಾಟಿಕೆ, ಪ್ರಚಾರಕ್ಕೆ, ಪ್ರಸಿದ್ಧಿಗೋಸ್ಕರ, ಪ್ರತಿಷ್ಠೆ, ಹೊಗಳಿಕೆಗೆ ಕೆಲಸವನ್ನು ಮಾಡ್ತಾ ಇರ್ತಾರೆ. ನನಗೆ ದೇವ್ರ ಮೇಲೆ ಇಷ್ಟೊಂದು ಭಕ್ತಿ ಇದೆ, ನಾನು ಶರಣ ಅಂತ ತೋರಿಸ್ಕೊಳ್ತಾ ಇರ್ತಾರೆ. ಇಂತಹ ನಿಯಮಗಳು ಎಲ್ಲವುಗಳು, ಪೂಜೆ ಎಲ್ ಏನಾಗುತ್ತೆ, ಇದೆಲ್ಲ ಬಂಧನ ಆಗುತ್ತೆ, ಕಟ್ಟುಪಾಡು ಅಂತ ಅನ್ನಿಸ್ಕೊಳ್ಳುತ್ತೆ. ನಿಜವಾದ ಭಕ್ತಿ ಅಂತ ಅದು ಅನ್ಸ್ಕೊಳ್ಳೋದಿಲ್ಲ ಅಂತ ಗಟ್ಟಿವಾಳಯ್ಯ ಅವರು ಈ ವಚನದಲ್ಲಿ ಹೇಳ್ತಿದ್ದಾರೆ. ತಪವೆಂಬುದು ಬಂಧನ, ತಪಸ್ಸು ಎನ್ನುವುದು ಬಂಧನ. ಬಂಧನ ಅಂತಂದ್ರೇನು? ಕಟ್ಟುಪಾಡು. ತಪಸ್ಸು ಧ್ಯಾನ ಮಾಡೋದು, ದೇವರ ಧ್ಯಾನವನ್ನು ಮಾಡೋದು, ತಪಸ್ಸನ್ನು ಮಾಡೋದು, ಇದು ಬಂಧನ ಯಾವಾಗ ಅನ್ಸ್ಕೊಳ್ಳುತ್ತೆ? ಮನಸ್ಸು ಇಲ್ಲದೆ ಇದ್ದಾಗ, ಮನಸ್ಸಿಲ್ಲದೇ ತೋರಿಕೆಗೆ ಮಾಡಿದಾಗ ಅದೇನಾಗುತ್ತೆ? ಬಂಧನ ಆಗುತ್ತೆ. ಸುಮ್ಮನೆ ಒಂದು ಮರದ ಕೆಳಗಡೆ ಕುತ್ಕೊಂಡು ಗಾಳಿ ಬೆಳಕು ಎಲ್ಲ ಸಹಿಸ್ಕೊಳ್ತಾ ಊಟವನ್ನು ಬಿಟ್ಟು ತೋರಿಕೆಗೋಸ್ಕರ ಮಾಡುವಂತಹ ತಪಸ್ಸು ಅದು ನಿಜವಾದ ತಪಸ್ಸು ಅಲ್ಲ. ಅದು ಬಹಿರಂಗವಾಗಿ ತೋರಿಕೆಗೆ ಮಾತ್ರ ಆಗುತ್ತೆ. ಆದರೆ ಅಂತರಂಗದಲ್ಲಿ ಆ ತಪಸ್ಸಿನ ನಿಜವಾದ ಧ್ಯಾನ, ತಪಸ್ಸಿನ ಅರ್ಥವನ್ನು ತಿಳಿದಿರಬೇಕು. ಇಲ್ಲಾಂದರೆ ಏನಾಗುತ್ತೆ, ಅದು ಸುಮ್ಮನೆ ಬಂಧನ ಅಂತ ಅನಿಸ್ಬಿಡುತ್ತೆ. ನೇಮವೆಂಬುದು ತಗಹು. ತಗಹು ಅಂದರೆ ಕಟ್ಟುಪಾಡು. ನೇಮ ಅಂತಂದರೆ ನಿಯಮ, ನೀತಿ, ನಿಯಮ, ಆಚಾರ, ಇವೆಲ್ಲವುಗಳು ಏನಾಗುತ್ತೆ? ಕಟ್ಟುಪಾಡು ಅನ್ಸ್ಕೊಳ್ಳುತ್ತೆ. ಯಾವಾಗ? ಯಾವುದೋ ಒಂದು ಹಬ್ಬ ಹರಿದಿನ ಇರುತ್ತೆ ಅಂದ್ಕೊಳ್ಳಿ. ಹಬ್ಬ ಹರಿದಿನ ಇದ್ದಾಗ ಹಲವಾರು ನಿಯಮಗಳು, ಸಂಪ್ರದಾಯಗಳು ಇರುತ್ತೆ. ಹಿಂದಿನ ಹಿರಿಯರು ಮಾಡಿರ್ತಕ್ಕಂಥವುಗಳು ಅವು ವೈಜ್ಞಾನಿಕ ರೀತಿಯಲ್ಲಿ ಸರಿಯಾದವುಗಳು ಹಾಗೂ ಮನುಷ್ಯನ ದೇಹಕ್ಕೆ, ಮನಸ್ಸಿಗೆ ಒಳ್ಳೆಯದಾಗಿರುವಂತಹ ಸಂಪ್ರದಾಯಗಳನ್ನೇ ಹಿರಿಯರು ಮಾಡಿದ್ದಾರೆ. ಇಂತಹ ನಿಯಮ, ಆಚಾರ, ಸಂಪ್ರದಾಯಗಳ ಮಹತ್ವ, ಅದರ ನೈಜತೆಯನ್ನು ಅರಿತು ಮಾಡಿದಾಗ ಮಾತ್ರ ಅದಕ್ಕೆ ಬೆಲೆ ಇರುತ್ತೆ ವಿನಃ ಸುಮ್ಮನೆ ಏನಪ್ಪ ಮಾಡಬೇಕು ಮಾಡಬೇಕು, ಯಾರು ಮಾಡಿದಾರೋ ಏನೋ, ಇದನ್ನು ಯಾಕೆ ಮಾಡಬೇಕು ಅಂದ್ಕೊಂಡು ಮನೆಯಲ್ಲಿ ಬೈತಾರ, ಯಾರಾದರೂ ನೋಡಿದರೆ ಏನು ಅಂದ್ಕೊಳ್ತಾರ, ನನ್ನ ಇಮೇಜ್ ಏನಾಗುತ್ತೆ, ಪ್ರೆಸ್ಟೀಜ್ ಏನಾಗುತ್ತೆ ಅಂದ್ಕೊಂಡು ಮಾಡಿದರೆ ಅದು ಏನಾಗೋಗ್ಬಿಡುತ್ತೆ, ಕಟ್ಟುಪಾಡಾಗುತ್ತೆ, ಬಂಧನ ಆಗೋಗ್ಬಿಡುತ್ತೆ, ವ್ಯರ್ಥ ಅಂತ ಸುಮ್ಮನೆ.
ಶೀಲವೆಂಬುದು ಸೂತಕ. ಶೀಲ ಅಂದರೆ ನಡತೆ, ಸ್ವಭಾವ, ಸ್ವಚ್ಛತೆ, ನೈರ್ಮಲ್ಯ ಅಂತ ಹೇಳ್ತೀವಿ. ಸೂತಕ ಅಂದರೆ ಮೈಲಿಗೆ. ನಿಜ ಭಕ್ತನಾದವನು ಮಡಿ ಮಾಡಿದರೆ ಮನಸ್ಸನ್ನು ಕೂಡ ಶುದ್ಧವಾಗಿರುತ್ತೆ, ನೈರ್ಮಲ್ಯದಿಂದ ಕೂಡಿರುತ್ತೆ, ದೇಹನೂ ಕೂಡ ಶುದ್ಧವಾಗಿರುತ್ತೆ. ಅದು ಏನು ಅನ್ಸೋದಿಲ್ಲ, ಮೈಲಿಗೆ ಅಂತ ಅನಿಸೋದಿಲ್ಲ, ಸೂತಕ ಅಂತ ಅನಿಸೋದಿಲ್ಲ. ಅದೇ ಡಾಂಬಿಕ ಭಕ್ತ. ಅಧರ್ಮ ಮಾರ್ಗದಲ್ಲಿ ನಡೆಯುವಂಥವ, ನೀತಿ ಮೌಲ್ಯಗಳ ಬೆಲೆಯನ್ನೇ ತಿಳಿಯದಂಥವ ಈ ಮಡಿ ಬಗ್ಗೆ ಮಾತಾಡಿದರೆ, ಈ ಮಡಿ ಮೈಲಿಗೆಗಳನ್ನು ಅನುಸರಿಸಿದರೆ ಅದೇನು ಅನಿಸುತ್ತೆ? ಆತ ಮಡಿ ಮಾಡಿದರೂ ಕೂಡ ಅದೇನಾಗುತ್ತೆ? ಮೈಲಿಗೆನೇ ಆಗುತ್ತೆ. ಅಧರ್ಮ ಮಾರ್ಗದಲ್ಲಿ ನಡೆದು ಕೆಟ್ಟ ಕೆಲಸವನ್ನು ಮಾಡ್ತಾ, ಇನ್ನೊಬ್ಬರಿಗೆ ನೋವನ್ನು ಕೊಡ್ತಾ, ಶರಣರ ವೇಷವನ್ನು ಧರಿಸಿಕೊಂಡು, ಒಳ್ಳೆಯ ವೇಷಭೂಷಣಗಳನ್ನು ಧರಿಸಿಕೊಂಡು ನಾನು ಭಕ್ತ ಅಂದ್ಕೊಂಡು ನಿಯಮಗಳನ್ನು ಪಾಲಿಸೋದು, ವ್ರತಗಳನ್ನು ಮಾಡೋದು, ಪೂಜೆಯನ್ನು ಸಲ್ಲಿಸೋದು, ತಪಸ್ಸನ್ನು ಮಾಡಿದರೆ ಇವೆಲ್ಲ ಏನಾಗುತ್ತೆ? ವ್ಯರ್ಥ ಆಗುತ್ತೆ. ಬಸವಣ್ಣನವರೇ ಹೇಳಿದ್ದಾರಲ್ಲ, ಪಾಪಿಯ ಧನ ಪ್ರಾಯಶ್ಚಿತ್ತಕ್ಕಲ್ಲದೆ ಸತ್ಪಾತ್ರಕ್ಕೆ ಸಲ್ಲುವುದೇನಯ್ಯ. ಕೆಟ್ಟ ಕೆಲಸ ಮಾಡಿ ಸಂಪಾದನೆ ಮಾಡಿರುವಂತಹ ಹಣ ಒಳ್ಳೆ ಕೆಲಸಕ್ಕೆ ಬರೋದಿಲ್ಲ, ಅದು ಪಶ್ಚಾತ್ತಾಪಕ್ಕೇ ಬರುತ್ತೆ ಅಂತ. ಹಾಗೆ ನಾಯಿಯ ಹಾಲು ನಾಯಿಗಲ್ಲದೆ ಪಂಚಾಮೃತಕ್ಕೆ ಸಲ್ಲುವುದೇನಯ್ಯ. ನಾಯಿಯ ಹಾಲನ್ನು ಅಮೃತಕ್ಕೋಸ್ಕರ, ಅಭಿಷೇಕಕ್ಕೋಸ್ಕರ ಬಳಸಲಾಗುತ್ತಾ, ಪಂಚಾಮೃತಕ್ಕೋಸ್ಕರ ಬಳಸಲಾಗುತ್ತಾ? ಅದು ನಾಯಿಗೆ ಮಾತ್ರ ಸೀಮಿತವಾಗಿರುತ್ತೆ. ಹೀಗೆ ಒಬ್ಬ ಡಾಂಬಿಕ ಭಕ್ತನ ಭಕ್ತಿ ಫಲಿಸೋದಿಲ್ಲ, ಅದು ವ್ಯರ್ಥ ಕಾಣ. ಅದನ್ನೇ ಜೇಡರ ದಾಸಿಮಯ್ಯ ಅವರು ಕೂಡ ಹೇಳ್ತಾ ಇದ್ದಾರೆ ತಮ್ಮ ವಚನದಲ್ಲಿ. ಬರು ಸಟೆಗನ ಭಕ್ತಿ ದಿಟವೆಂದು ನಚ್ಚಲು ಬೇಡ, ಮಠದೊಳಗಣ ಬೆಕ್ಕು ಇಲಿಯ ಕಂಡು ಪುಟ ನೆಗೆದಂತಾಯ್ತು ಕಾಣ ರಾಮನಾಥ ಅಂತ. ಡಾಂಬಿಕ ಭಕ್ತರ ಭಕ್ತಿ ನಿಜವಾದದ್ದು ಅಲ್ಲ. ಒಂದಲ್ಲ ಒಂದು ದಿನ ಅವರ ಆ ಕೆಟ್ಟ ನಡವಳಿಕೆ ಹೊರಗಡೆ ಬಂದೇ ಬರುತ್ತೆ. ಹೇಗೆ ಮಠದಲ್ಲಿ ಬೆಕ್ಕು ಇದ್ದರೂ ಕೂಡ, ಮಠದಲ್ಲಿ ಸಾಕಿರುವಂತಹ ಬೆಕ್ಕು ಇಲಿ ನೋಡಿದ ತಕ್ಷಣ ಸುಮ್ಮನೆ ಬಿಡೋದಿಲ್ಲ, ಇಲಿ ನೋಡಿದ ತಕ್ಷಣ ಜಿಗಿದು ಹೋಗುವ ಹಾಗೆ ಡಾಂಬಿಕ ಭಕ್ತರು ಸಮಯ ಸಂದರ್ಭಕ್ಕನುಸಾರವಾಗಿ ಅದರ ಉಪಯೋಗವನ್ನು ಪಡೆದುಕೊಳ್ತಾರೆ. ಸಮಯಕ್ಕೆ ತಕ್ಕಂಗೆ ಅವರು ಕೆಟ್ಟ ಕೆಲಸವನ್ನು ಮಾಡ್ತಾನೆ ಇರ್ತಾರೆ ಅಂತ. ಕಠಿಣ ವ್ರತದ ಭಾಷೆ ಎಂಬುದು ನಗೆ ಎಡೆಯಾಗಿತ್ತು ನೋಡ. ಹೀಗೆ ಡಾಂಬಿಕ ಭಕ್ತನಾದವನು ಭಕ್ತನ ವೇಷ ಅಥವಾ ಶರಣರ ವೇಷವನ್ನು ಧರಿಸಿ ವ್ರತ ನಿಯಮ ಕಟ್ಟುಪಾಡುಗಳನ್ನೆಲ್ಲ ಏನು ಮಾಡ್ತಾನಲ್ಲ, ಅವೆಲ್ಲ ಏನೋ ನಗೆ ಪಾಟೀಲು ಅಂತ, ನಗೆಗೀಡಾಗ್ತಾವು ಅಷ್ಟೇ. ಅಂದರೆ ಅದಕ್ಕೆ ಅರ್ಥ ಇರಲ್ಲ, ಅವುಗಳೆಲ್ಲವುಗಳು ಏನೋ ವ್ಯರ್ಥ ಅಂತ. ನಗೆ ಹೊಗೆ ವಣ್ಣಿದಲ್ಲಿ ಹೊಗೆ ಜಗವಾದಡೆ.
ಹೀಗೆ ಅರ್ಥವಿಲ್ಲದ ತಪಸ್ಸು, ನೇಮ, ವ್ರತಗಳು, ಸದಾಚಾರ, ಮಡಿ, ಅಧರ್ಮ, ಡಾಂಬಿಕತೆ ಇವೆಲ್ಲವುಗಳು ಹೊಗೆಯ ರೀತಿಯಲ್ಲಿ ಹರಡ್ತಾ ಹೋದರೆ, ಪಸರಿಸ್ತಾ ಹೋದರೆ, ಬೆಳೀತಾ ಹೋದರೆ ಇಡೀ ಜಗತ್ತೇ ಇಂತಹ ಅನಾಚಾರ, ಅಧರ್ಮ, ಡಾಂಬಿಕತೆಯಿಂದ ತುಂಬಿಕೊಂಡು ಬಿಡುತ್ತೆ. ಹೊಗೆ ಮೇಲೆ ಹೋದಂಗೆಲ್ಲ ಆ ಸ್ಥಳವನ್ನೆಲ್ಲ ಆಕ್ರಮಿಸಿ ಬಿಡುತ್ತಲ್ಲ, ಹಾಗೆ ಅಧರ್ಮ, ಡಾಂಬಿಕತೆ, ಈ ಅರ್ಥವಿಲ್ಲದೆ ಇರುವಂತಹ ತಪಸ್ಸು, ನೇಮ, ವ್ರತಗಳು ಎಲ್ಲ ಏನಾಗ್ತಾ ಇದ್ದವು, ಜಗತ್ತಿನಾದ್ಯಂತ ಹರಡಿಬಿಟ್ಟು ಅಲ್ಲಿ ಒಳ್ಳೆಯತನಕ್ಕೆ, ನಿಜ ಭಕ್ತಿಗೆ, ಧರ್ಮಕ್ಕೆ ಯಾವುದೇ ಬೆಲೆ ಅನ್ನೋದೇ ಇರೋದಿಲ್ಲ. ಚಿಕ್ಕಯ್ಯ ಪ್ರಿಯ ಸಿದ್ಧಲಿಂಗ ಇಲ್ಲ ಇಲ್ಲ ನಿಲ್ಲು ಮಾಣು. ಆದ್ದರಿಂದ ಓ ದೇವರೇ, ಚಿಕ್ಕಯ್ಯ ಪ್ರಿಯ ಸಿದ್ಧಲಿಂಗ ದೇವರೇ, ಇಂತಹ ಒಂದು ಅನಾಚಾರದಿಂದ, ಕೆಟ್ಟತನದಿಂದ ಈ ಜಗತ್ತನ್ನು ಕಾಪಾಡು. ಇಂತಹ ಕೆಟ್ಟ ಘಟನೆಗಳು ನಡೆಯದಂತೆ ನೀನು ಸಮಾಜವನ್ನು, ದೇಶವನ್ನು ರಕ್ಷಿಸು ಎನ್ನುವಂತಹ ಸಾಮಾಜಿಕ ಕಳಕಳಿಯನ್ನು, ಈ ಚಿಂತೆಯನ್ನು ನಾವು ಗಟ್ಟಿವಾಳಯ್ಯವರ ವಚನದಲ್ಲಿ ಕಾಣ್ತೀವಿ. ವಚನ ಮೂರು. ತನುವ ಮರೆಯಬೇಕೆಂದು ಗುರುವ ತೋರಿ. ತೋರಿ ಅಂದರೆ ತೋರಿಸಿದ ಮಾರ್ಗ ಅಂತ. ಮನವ ಮರೆಯಬೇಕೆಂದು ಲಿಂಗವ ತೋರಿ. ಮನ ಅಂದರೆ ಮನಸ್ಸು, ತನು ಅಂದರೆ ದೇಹ. ಧನವ ಮರೆಯಬೇಕೆಂದು ಜಂಗಮವ ತೋರಿ. ಧನ ಅಂತಂದ್ರೇನು? ಹಣ. ಜಂಗಮ ಅಂದರೆ ಲೋಕ ಸಂಚಾರಿ, ವಿರಕ್ತ, ಯಾವುದೇ ವ್ಯಾಮೋಹ ಇಲ್ಲದೆ ಇರುವಂಥವ. ಲೇಸ ಮರೆತು ಕಷ್ಟಕ್ಕೆ ಕಡಿದಾಡುವ. ಲೇಸ ಅಂದರೆ ಒಳ್ಳೆಯತನವನ್ನು ಮರೆತು, ಕಡಿದಾಡೋದು ಅಂದರೆ ಹೊಡೆದಾಡೋದು, ಜಗಳಾಡೋದು. ಭಾಷೆಹೀನರ ಕಂಡು ನಾಚಿಕೆಯಾಯಿತು. ಭಾಷೆಹೀನರು ಅಂದರೆ ವಚನ ಭ್ರಷ್ಟರು, ಮಾತಿಗೆ ತಕ್ಕಂತೆ ನಡೆದುಕೊಳ್ಳದೇ ಇರುವವರು ಕಂಡು ನಾಚಿಕೆಯಾಯಿತು. ಚಿಕ್ಕ ಪ್ರಿಯ ಸಿದ್ಧಲಿಂಗ ಇಲ್ಲ ಇಲ್ಲ ಎಂದೇ. ಈ ವಚನದಲ್ಲಿ ಗಟ್ಟಿವಾಳಯ್ಯ ಅವರು ಗುರು, ಲಿಂಗ, ಜಂಗಮರ ಮಹತ್ವವನ್ನು ಕೂಡ ತಿಳಿಸ್ಕೊಡ್ತಾ ಇದ್ದಾರೆ. ತನುವ ಮರೆಯಬೇಕೆಂದು ಗುರುವ ತೋರಿ. ತನುವ ಮರೆಯಬೇಕೆಂದು ಅಂದರೆ ದೇಹದ ವ್ಯಾಮೋಹವನ್ನು, ಆಸೆಯನ್ನು ಕಳಚಿಕೊಳ್ಬೇಕಾದ್ರೆ ಏನು, ಗುರುವಿನ ಮಾರ್ಗದರ್ಶನ ಬೇಕು. ಪಂಚೇಂದ್ರಿಯಗಳನ್ನು ನಿಯಂತ್ರಣದಲ್ಲಿ ಇಡಲು, ಅರಿಷಡ್ ವರ್ಗಗಳನ್ನು ಅಂದರೆ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಇವುಗಳನ್ನೆಲ್ಲ ನಿಯಂತ್ರಣದಲ್ಲಿ ಇಟ್ಕೊಂಡು ಹೇಗೆ ಜೀವನವನ್ನು ಸಾಗಿಸ್ಬೇಕು, ಹೇಗೆ ಜೀವನದಲ್ಲಿ ಮುಂದೆ ಬರಬೇಕು, ಯಶಸ್ಸನ್ನು ಕಾಣಬೇಕು ಅನ್ನೋದಕ್ಕೋಸ್ಕರ ನಮಗೇನು ಬೇಕು? ಗುರುವಿನ ಮಾರ್ಗದರ್ಶನ ಬೇಕು.
ಮನವ ಮರೆಯಬೇಕೆಂದು ಲಿಂಗವ ತೋರಿ. ಮನಸ್ಸು ಮನಸ್ಸು ಎನ್ನುವಂಥದ್ದು ಬಹಳ ಚಂಚಲ. ಮನಸ್ಸನ್ನು ನಿಯಂತ್ರಣ ಮಾಡೋದು ಬಹಳ ಕಷ್ಟ. ಮನಸ್ಸಿನ ವೇಗಕ್ಕೆ ಸರಿಸಮಾನವಾದದ್ದು ಯಾವುದೂ ಅಲ್ಲ. ನಾವು ಇಲ್ಲಿ ಕೂತ್ರೆ ಮನಸ್ಸು ಎಲ್ಲೆಲ್ಲೋ ಓಡಾಡಿ ಬಂದ್ಬಿಟ್ಟಿರುತ್ತೆ. ಅಂತಹ ಮನಸ್ಸನ್ನು ನಿಯಂತ್ರಣ ಮಾಡಬೇಕಂದ್ರೆ, ಮನಸ್ಸಿನ ಚಂಚಲತೆಯನ್ನು ಕಡಿಮೆ ಮಾಡಬೇಕಂದ್ರೆ ಅಂಗೈಯಲ್ಲಿ ಲಿಂಗವನ್ನು ಹಿಡಿದು ಧ್ಯಾನದಲ್ಲಿ ಮಗ್ನರಾಗಬೇಕು. ಅಂದಾಗ ಮಾತ್ರ ಮನಸ್ಸು ನಿಯಂತ್ರಣಕ್ಕೆ ಬರುತ್ತೆ. ಚಂಚಲತೆ ಕಡಿಮೆಯಾಗಿ ಸರಿ ತಪ್ಪುಗಳ ಅರಿವು ಮನುಷ್ಯನಿಗೆ ಆಗುತ್ತೆ. ಧನವ ಮರೆಯಬೇಕೆಂದು ಜಂಗಮವ ತೋರಿ. ಧನ ಅಂದರೆ ಹಣ, ಹಣ, ಆಸ್ತಿ, ಸಂಪತ್ತು, ಐಶ್ವರ್ಯ ಇವುಗಳ ಬಗ್ಗೆ ಯೋಚನೆ ಮಾಡುವಂಥವರಿಗೆ, ಇವುಗಳ ಬೆನ್ನಹತ್ತಿ ಓಡುವಂಥವರಿಗೆ ಜಂಗಮನನ್ನು ತೋರಿಸ್ಬೇಕು. ಅಂದರೆ ಇಲ್ಲಿ ಲೋಕ ಸಂಚಾರಿ, ಎಲ್ಲವನ್ನ ತ್ಯಾಗ ಮಾಡಿ ವಿರಕ್ತ ಭಾವನೆಯನ್ನು ಹೊಂದಿರುವಂಥ, ಆ ಹಣದ ಬಗ್ಗೆ ವ್ಯಾಮೋಹ, ಆಸ್ತಿ ಸಂಪತ್ತಿನ ಬಗ್ಗೆ ವ್ಯಾಮೋಹ ಇರೋದಿಲ್ಲ. ಅಂತಹ ವ್ಯಕ್ತಿಯನ್ನು ನೋಡಿ ನಾವು ಹಣದ ವ್ಯಾಮೋಹವನ್ನು ಕಳೆದುಕೊಳ್ಬೇಕು. ಶರಣರು, ಜಂಗಮರು, ಸನ್ಯಾಸಿಗಳು ಇವರು ನಿಜ ಸ್ಥಿತಿಯನ್ನು ಅರಿತುಕೊಂಡಿರ್ತಾರೆ. ಹುಟ್ಟುತ್ತಾನೆ ಯಾರು ಏನು ಹೊತ್ಕೊಂಡು ಬಂದಿರೋದಿಲ್ಲ, ಹೋಗಬೇಕಾದ್ರೆ ಸತ್ತಾಗೂ ಏನು ಹೊತ್ಕೊಂಡು ಹೋಗಿರೋ ಹೋಗೋದಿಲ್ಲ. ಇದೆಲ್ಲ ಬರೋದು ಮಧ್ಯದಲ್ಲಿ. ಇದರ ವ್ಯಾಮೋಹವನ್ನು ಬಿಟ್ಟಾಗ ಮಾತ್ರ ಮನುಷ್ಯ ಏನು ಆರಾಮದಿಂದ ಇರೋದಕ್ಕೆ ಸಾಧ್ಯ. ಆಸೆ ಇರಬೇಕು, ಆದರೆ ದುರಾಸೆ ಇರಬಾರ್ದು. ದುರಾಸೆನೇ ದುಃಖಕ್ಕೆ ಕಾರಣ ಆಗ್ಬಿಡುತ್ತೆ. ಲೇಸ ಮರೆತು ಕಷ್ಟಕ್ಕೆ ಕಡಿದಾಡುವ. ಲೇಸ ಅಂದರೆ ಒಳ್ಳೆಯದು. ಹೀಗೆ ಒಳ್ಳೆಯದನ್ನು ಮರೆತು ಒಳ್ಳೆಯದನ್ನು ಮರೆತುಬಿಟ್ಟಿರ್ತಾರೆ, ಹೌದಾ? ಗುರುವಿನಿಂದ ಏನು ಕಲ್ತಿರ್ತಾರೆ, ಲಿಂಗದಿಂದ ಏನು ಕಲ್ತಿರ್ತಾರೆ, ಜಂಗಮನಿಂದ ಏನು ಕಲ್ತಿರ್ತಾರೆ, ಈ ಎಲ್ಲದನ್ನು ಮರೆತು ಮತ್ತೆ ಏನು ಮಾಡೋದು? ಜಗಳ ಆಡೋದು, ಹೊಡೆದಾಡೋದು. ಯಾವುದಕ್ಕೋಸ್ಕರ? ಹೊನ್ನು ಹೆಣ್ಣು ಮಣ್ಣಿಗೋಸ್ಕರ ಹೊಡೆದಾಡೋದು. ತಾವು ಕೊಟ್ಟಿರುವಂತಹ ಭಾಷೆಯನ್ನೇ ಮರ್ತುಬಿಟ್ಟಿರ್ತಾರೆ, ವಚನ ಭ್ರಷ್ಟರಾಗಿರ್ತಾರೆ. ಭಾಷೆಹೀನರ ಕಂಡು ನಾಚಿಕೆಯಾಯಿತು ಚಿಕ್ಕಯ್ಯ ಪ್ರಿಯ ಸಿದ್ಧಲಿಂಗ ಇಲ್ಲ ಇಲ್ಲ ಎಂದೇ. ಹೀಗೆ ವಚನ ಭ್ರಷ್ಟರಾಗಿರುವವರನ್ನು ಕಂಡು ಎಲ್ಲವನ್ನೂ ಮರೆತು ಅನಾಚಾರದಿಂದ ವರ್ತಿಸುವವರನ್ನು ಕಂಡು, ಅಮಾನವೀಯತೆಯಿಂದ ನಡೆದುಕೊಳ್ಳುವವರನ್ನು ಕಂಡು ನಾಚಿಕೆಯಾಗಿತ್ತು. ಚಿಕ್ಕಯ್ಯ ಪ್ರಿಯ ಸಿದ್ಧಲಿಂಗ ಇಲ್ಲ ಇಲ್ಲ ಎಂದೇ. ಹೀಗೆ ಹೊನ್ನು ಹೆಣ್ಣು ಮಣ್ಣಿಗಾಗಿ ಬಡಿದಾಡುವಂತಹ, ನಾಯಿ ಥರ ಕಚ್ಚಾಡುವಂಥವರನ್ನು ನೋಡಿ ನನಗೆ ನಾಚಿಕೆ ಆಗ್ತೈತಿ. ವಚನ ಭ್ರಷ್ಟರನ್ನು ಕಂಡು ನನಗೆ ನಾಚಿಕೆ ಆಗ್ತೈತಿ. ದೇವರೇ, ಇಂಥವರಿಗೆ ಒಳ್ಳೆಯ ಬುದ್ಧಿಯನ್ನು ಕೊಡು ಅಂತ ದೇವರಲ್ಲಿ ಬೇಡಿಕೊಳ್ತಾ ಇದ್ದಾರೆ. ಅರ್ಥ ಆಯ್ತಲ್ಲ ವಿದ್ಯಾರ್ಥಿಗಳೇ? ನಿಮ್ಮ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ವಿಡಿಯೋಗಳಿಗಾಗಿ ಈ Jnana Belagu ಯೂಟ್ಯೂಬ್ ಚಾನಲನ್ನು ನೋಡಿ, ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಏನೇ ಅಭಿಪ್ರಾಯಗಳಿದ್ದರೂ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಧನ್ಯವಾದಗಳು.